ಆತ್ಮೀಯ ರೈತ ಮಿತ್ರರೇ, ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಸೈಲೇಜ್ ಮಾಡುವ ವಿಧಾನವನ್ನು ನಿಮಗೆ ತಿಳಿಸೋಕ್ಕೆ ಇಚ್ಛಿಸ್ತಾ ಇದ್ದೀನಿ. ಸೈಲೇಜ್ ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲ ಸಂದರ್ಭದಲ್ಲೂ ನಾವು ಮೇವನ್ನು ಬೆಳೆಯೋಕ್ಕೆ ಸಾಧ್ಯವಾಗಲ್ಲ. ಆ ದೃಷ್ಟಿಯಿಂದ ಏನಾಗ್ತದೆ ಅಂದರೆ ಕೆಲವರು ಬೆಳೆಯುವುದೇ ಇಲ್ಲ, ಬೇರೆ ಕಡೆಯಿಂದ ಮೇವನ್ನು ತಗೊಬಂದು ಈ ಒಂದು ಸೈಲೇಜನ್ನು ನಿರ್ಮಾಣ ಮಾಡ್ಬೋದು, ಶೇಖರಣೆ ಮಾಡಿಟ್ಕೊಳ್ಳುವಂಥದ್ದು. ಅದನ್ನು ಯಾವ ಥರ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಇದು ಈಗಾಗಲೇ ಗೊತ್ತಿದೆ. ಆದರೂ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಏನಪ್ಪ ಅಂದರೆ, ಈಗ ನಾವು ಮೆಕ್ಕೆಜೋಳನ ಬೆಳೆದಿರ್ತೀವಿ, ಮೇವು ಜೋಳ ಅಥವಾ ರಾಗಿಯನ್ನು. ನಾನು ಇದರಲ್ಲಿ ರಾಗಿ ಮತ್ತು ಜೋಳವನ್ನು ಮಿಕ್ಸ್ ಮಾಡಿ ಇದನ್ನು ನಾನು ಈ ಒಂದು ಸೈಲೇಜನ್ನು ಮಾಡಿದ್ದೀನಿ. ಅದನ್ನು ನಿಮಗೆ ಒಂದು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅಂದರೆ ಒಂದು ಡ್ರಮ್ನ ನಾನು ತಗೊಂಡಿದ್ದೀನಿ, ಈ 200 ಇಂದ 300 ಲೀಟ್ರ್ ಹಿಡಿಯುವಂಥ ಒಂದು ಡ್ರಮ್ಮು. ಅದರಲ್ಲಿ ರಾಗಿ ಮೇವನ್ನು ನಾವು ಮಿಷಿನ್ ಮುಖಾಂತರ ಕಟಾವು ಮಾಡಿ ಮತ್ತು ಜೋಳವನ್ನು ಕಟಾವು ಮಾಡಿ ಆ ಒಂದು ಎಲ್ಲ ನೀಟಾಗಿ ತುಳಿದು ಅದನ್ನು ಜೊತೆಗೆ ಇದಕ್ಕೆ ಬೆಲ್ಲದ ನೀರು ಜೊತೆಗೆ ಉಪ್ಪನ್ನು ನಾವು ಮಿಶ್ರಣ ಮಾಡಿ ಅದನ್ನು ಕೆಲವು ಹಂತ ಹಂತ ಹಂತವಾಗಿ ಇದನ್ನು ಸ್ಪ್ರೇ ಮಾಡ್ತೀವಿ ಅಥವಾ ಚಿಮುಕಿಸ್ತಾ ಹೋಗ್ತೀವಿ. ಒಂದು ಗಾಳಿ ಅಂಶ ಇಲ್ದಂಗೆ ನಾವು ತುಳಿಬೇಕು. ಅದನ್ನು ಚೆನ್ನಾಗಿ ಒಂದು ಕಡ್ಡಿ ತಗೊಂಡು ಅದನ್ನೇನೆ ಅಂದರೆ ಈ ಥರ ನಾನು ಈ ತೋರಿಸ್ತಾ ಇದ್ದೀನಲ್ಲ ಆ ಥರ ಮಾಡಬೇಕು ಸ್ನೇಹಿತರೆ. ಆ ಥರ ಎಲ್ಲ ಮಾಡಿದಾಗ ಅದೇನಾಗುತ್ತೆ ಅಂದರೆ ಅದು ಹೇರ್ ಔಟ್ ಆಗ್ತದೆ. ಅಂದರೆ ಗಾಳಿ ಅದರಲ್ಲಿ ಇರಬಾರ್ದು. ಗಾಳಿ ಇದ್ದರೆ ಏನಾಗುತ್ತೆ ಅಂದರೆ ಆ ಒಂದು ಮೇವು ಆಗ್ತದೆ. ಅಂದರೆ ಫಂಗಸ್ ಬರುವ ಸಾಧ್ಯತೆಗಳಿರ್ತವೆ ಸ್ನೇಹಿತರೆ. ಆ ಒಂದು ಮೇವಿನ ಮೇಲ್ಗಡೆ ಬಿಳಿ ಆಕಾರದ ಒಂದು ಫಂಗಸ್ ಅಂತ ಅಂತೀವಲ್ಲ, ಅದು ಬರ್ತದೆ ಸ್ಪ್ರೆಡ್ ಆಗೋದ್ರಿಂದ, ಅಥವಾ ಕೊಳೆಯುವ ಸಾಧ್ಯತೆಗಳು ತುಂಬ ಇರ್ತದೆ. ಹಾಗಾಗಿ ಅದನ್ನು ಅಲ್ಲಿ ಗಾಳಿ ಇರಬಾರ್ದು. ಒಂದು ಏರೋಟನ್ನು ನಾವು ತುಂಬ ತುಳಿದು ತುಳಿದು ಹೊರಗಡೆ ಬರಂಗೆ ಮಾಡಬೇಕು.
ಹಾಗಾಗಿ ಅಥವಾ ಸೈಲೇಜ್ ಬ್ಯಾಗ್ಗಳು ಸಹ ನಿರ್ಮಾಣ ಆಗ್ತವೆ. ಅದು 1 ಟನ್ ಇರ್ತದೆ ಅಥವಾ 50 kg ಇರ್ತದೆ. ಆದರೆ ಆ ಬ್ಯಾಗ್ಗಳಲ್ಲಿ ಕ್ಕಿಂತ ಹೆಚ್ಚಿನ ಅದು ಮಿಷಿನ್ ಏನಾದ್ರು ಇದ್ದರೆ ಅದಕ್ಕೆ ತುಂಬುವ ಒಂದು ಯಂತ್ರ ಇರಬೇಕು, ಅಥವಾ ಗಾಳಿಯನ್ನು ವಾಪಸ್ ತೆಗೆಯುವಂಥ ಒಂದು ಯಂತ್ರಗಳಿದ್ದರೆ ಮಾತ್ರ ಅದು ಯಶಸ್ವಿ ಆಗ್ತವೆ. ಇಲ್ಲಾಂದರೆ ಅದು ಅದರಲ್ಲಿ ಹಾಳಾಗುವ ಸಾಧ್ಯತೆಗಳು ಇರ್ತವೆ. 1 ಟನ್ನು ಮೇವನ್ನು ನಾವು ಉತ್ಪಾದನೆ ಮಾಡ್ಬೇಕಾದ್ರೆ, ಅಂದರೆ 1 ಟನ್ನು ಮೇವನ್ನು ನಾವು ಕಟಾವು ಮಾಡಿ ಅದನ್ನು ಮಿಷಿನಲ್ಲಿ ಪುಡಿ ಮಾಡಿ ಅದಕ್ಕೆ ಸುಮಾರು ಒಂದು 5 ಲೀಟ್ರು ನೀರನ್ನ ನಾವು ತಗೊಂಡು ಆ 5 ಲೀಟ್ರಿಗೆ 2 kg ಉಪ್ಪು, 2 kg ಬೆಲ್ಲ ಮತ್ತು ಶೈಲ ಅನ್ನೋ ಒಂದು ಪೌಡ್ರು ಸಹ ಇರ್ತದೆ. ಅದು ಜಾಸ್ತಿ ಫಂಗಸ್ಸನ್ನು ತಡೆಯುವಂಥ ಸಾಮರ್ಥ್ಯ ಅದಕ್ಕಿರ್ತದೆ. ಅದು ಆನ್ಲೈನಲ್ಲಿ ನಿಮಗೆ ದೊರೀತದೆ ಸ್ನೇಹಿತರೆ. ಆ ಕೆಲವು ಸಂದರ್ಭದಲ್ಲಿ ನಿಮ್ಗೆ ಅದು ಸಿಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ. ಬೆಲ್ಲ ಮತ್ತು ಉಪ್ಪನ್ನು ಸಹ ನಾವು ಕೇವಲ ಅದನ್ನು ಮಾತ್ರ ಬಳಸಿ ನಾವು ಸೈಲೇಜನ್ನು ತಯಾರು ಮಾಡ್ಬೋದು ಸ್ನೇಹಿತರೆ. ಒಂದು 45 ದಿನಗಳವರೆಗೆ ನಾವು ಶೇಖರಣೆ ಮಾಡಿ ನಂತರ ಬಳಸ್ಬೋದು. ಇದು ಸುಮಾರು 6 ತಿಂಗಳು ವರ್ಷದವರೆಗೂ ನಾವು ಈ ಮೇವನ್ನು ಹಾಗೆ ಸ್ಟಾಕ್ ಇಟ್ಕೊಳ್ಬೋದು. ಆ ಥರ ಇಟ್ಕೊಂಡು ಅದು ಏನಾಗ್ತದೆ ಸೈಲೇಜು ಅಂತಂದರೆ, ಜೋಳ ಮತ್ತು ಹಲ್ಜೋಳ ಅಥವಾ ಮೆಕ್ಕೆಜೋಳ ಅಂತ ಏನಿರ್ತದೆ, ಆ ಜೋಳದ ಮೇವು ಹೆಚ್ಚು ಹೆಚ್ಚು ಒಂದು ಸ್ವೀಟ್ ಕಾರ್ನ್ ಅಥವಾ ಏನು ಸ್ವೀಟ್ ಕಾರ್ನ್ ಅಂತೀವಿ, ಅದು ಒಂದು ಮೇಕೆಗಳಿಗೆ ಅಥವಾ ಕುರಿಗಳಿಗೆ ಆಗ್ಬೋದು ಅಥವಾ ಹಸುಗಳಿಗೆ ಆಗ್ಬೋದು. ಅಂದರೆ ಹಸುಗಳಿಗೆ ಇಷ್ಟು ಪ್ರಮಾಣದಲ್ಲಿ ಸಾಕಾಗಲ್ಲ, ಅದು ಟನ್ಗಟ್ಟಲೆ ನಾವು ಬಳಸಬೇಕಾಗತ್ತೆ. ಅದನ್ನು ಕೆಲವೊಂದು ಸಂದರ್ಭದಲ್ಲಿ ಏನಂದರೆ ಈ ಒಂದು ಗಾರೆ ತೊಟ್ಟಿಗಳನ್ನು ನಿರ್ಮಾಣ ಮಾಡ್ಕೊಂಡು ಸಹ ಮಾಡ್ತಾರೆ. ಆದರೆ ಅದು ಟನ್ಗಟ್ಟಲೆ ನಾವು ಬಳಸಬೇಕಾಗತ್ತೆ. ಆ ಒಂದು ಸತಿ ಈ ಮೇವನ್ನು ಬಳಸಿದಾಗ ಬೇರೆ ಮೇವುಗಳಿಗೆ ಅವು ಹೆಚ್ಚು ಆಕರ್ಷಣೆ ಹೊಂದಲ್ಲ. ಅಂದರೆ ಇದೇ ಮೇವನ್ನು ಹೆಚ್ಚು ಹೆಚ್ಚು ಬೇಕು ಅನ್ನೋದು ತುಂಬ ಇಷ್ಟಪಟ್ಟು ಮೇಯ್ತವೆ. ಹೆಚ್ಚು ವೇಸ್ಟನ್ನು ಮಾಡೋದಿಲ್ಲ. ಹೆಚ್ಚಿನ ರೀತಿಯ ಪ್ರೋಟೀನ್ ಅಂಶಗಳು ದೊರೀತದೆ ಅಂತ ಹೇಳ್ತಾರೆ. ಜೊತೆಗೆ ಮೇಕೆಗಳು ಅಥವಾ ಕುರಿಗಳಿಗೆ ಹೆಚ್ಚು ಹೆಚ್ಚು ಮಾಂಸಗಳನ್ನು ಕಟ್ಟುವ ಸಾಧ್ಯತೆಗಳು, ಅಂದರೆ ಉತ್ಪಾದನೆ ಆಗುವ ಸಾಧ್ಯತೆಗಳಿರ್ತವೆ. ಅದು ಹಸುಗಳಲ್ಲಿ ಹೆಚ್ಚಿನ ಹಾಲಿನ ಒಂದು ಇಳುವರಿಯನ್ನು ನಾವು ಪಡಿಬೋದು, ಹೆಚ್ಚು ಹೆಚ್ಚು ಉತ್ಪಾದನೆಯನ್ನು ಮಾಡ್ಬೋದು ಅಂತ ನಾನು ಈ ಮುಖಾಂತರ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಆ ರೀತಿ ಉದ್ದೇಶದಿಂದ ಈ ರೀತಿ ಒಂದು ಮೇವನ್ನು ಯಾವ ಥರ ಸಿದ್ಧಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಒಂದು.
ಪ್ರಾಯೋಗಿಕವಾಗಿ ನಿಮ್ಗೆ ತೋರಿಸಿದ್ದೀನಿ ಸ್ನೇಹಿತರೆ. ನಿಮ್ಗೇನಾರು ಇದು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನನ್ನ ಒಂದು ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಈ ಥರದ ವಿಚಾರಗಳನ್ನು ನಾನು ಮತ್ತೆ ಮತ್ತೆ ನಿಮ್ಗೆ ಬರ್ತಾ ಇರ್ತೀನಿ. ಜೊತೆಗೆ ನನ್ನನ್ನು ಈ ಒಂದು ವಿಚಾರವನ್ನು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.